ಪಶ್ಚಿಮ ಘಟ್ಟದಲ್ಲಿ ಹೆಚ್ಚಾಗಿ ಕಾಣಸಿಗುವ ಸಿಂಗಳೀಕಗಳು ಒಂದು ಕಡೆಯಿಂದ ಮತ್ತೊಂದೆಡೆ ಚಲಿಸುವಾಗ ಅಪಘಾತದಿಂದ ಮೃತಪಡುತ್ತಿದ್ದು, ಅವುಗಳ ಉಳಿವಿಗಾಗಿ ಕೆನೋಪಿ ಬ್ರಿಡ್ಜ್ ವ್ಯವಸ್ಥೆ ಮಾಡಿದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಯೋಜನೆ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಮರಗಳ ಮೇಲೆ ವಾಸಿಸುವ ಪ್ರಾಣಿಗಳೆಂದರೆ ಮಂಗಗಳು ಕಣ್ಮುಂದೆ ಬರುವುದು ಸಾಮಾನ್ಯ. ಆದರೆ ಪಶ್ಚಿಮ ಘಟ್ಟದಲ್ಲಿ ಪ್ರಮುಖವಾಗಿ ಗೇರುಸೊಪ್ಪ, ಮಾವಿನಗುಂಡಿ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುವ ಪ್ರಾಣಿಗಳೆಂದರೆ ಸಿಂಗಳೀಕ. ಇವುಗಳು ಒಂದೆಡೆಯಿಂದ ಮತ್ತೊಂದು ಕಡೆ ಚಲಿಸುವಾಗ ವಾಹನಗಳಿಗೆ ಸಿಲುಕಿ ವಿದ್ಯುತ್ ತಂತಿ ಸ್ಪರ್ಶಿಸಿ ಮೃತಪಡುವುದು ಸಾಮಾನ್ಯವಾಗಿದ್ದು, ಅಳಿವಿನಂಚಿಗೆ ತಲುಪುತ್ತಿವೆ. ಹಾಗಾಗಿ ಅವುಗಳ ಉಳಿವಿಗಾಗಿ ಅರಣ್ಯ ಇಲಾಖೆಯಿಂದ ವಿಶೇಷವಾಗಿ ಕ್ಯಾನೋಪಿ ಬ್ರಿಡ್ಜ್ ನಿರ್ಮಾಣ ಮಾಡುತ್ತಿದ್ದು, ವ್ಯವಸ್ಥೆ ಪೂರ್ಣಗೊಂಡಿದೆ. ಅಲ್ಲದೆ ಮಾನವ ಹಾಗೂ ವನ್ಯಜೀವಿ ಸಂಘರ್ಷ ಕಡಿಮೆ ಮಾಡುವುದು ಸಹ ಇದರ ಮತ್ತೊಂದು ಉದ್ದೇಶ. ಬೈನೆ ಹಾಗೂ ಸಾಮವಾನಿ ಮರದ ತುಂಡುಗಳನ್ನು ಬಳಸಿ ಸಿಂಗಳೀಕಗಳಿಗೆ ಕ್ಯಾನೋಪಿ ಬ್ರಿಡ್ಜ್ ನಿರ್ಮಿಸಿದ್ದು, ಅವುಗಳ ಸಂಚಾರ ಗಮನಿಸಲು ಸಿಸಿಟಿವಿ ಅಳವಡಿಸಲಾಗಿದೆ. ಸಿಂಗಳೀಕಗಳು ಈ ಸೇತುವೆಗಳನ್ನು ಬಳಸಿ ಒಂದೆಡೆಯಿಂದ ಬೇರೆಡೆ ಚಲಿಸುತ್ತಿದ್ದು, ಇಂತಹ ಬ್ರಿಡ್ಜ್ಗಳನ್ನು ಶಿರಸಿ, ಯಲ್ಲಾಪುರ, ದಾಂಡೇಲಿ ಭಾಗದಲ್ಲಿ ನಿರ್ಮಿಸಲು ಅರಣ್ಯ ಇಲಾಖೆ ಚಿಂತನೆ ನಡೆಸಿದ್ದು, ಅಧಿಕಾರಿಗಳ ಹಲವು ವರ್ಷಗಳ ಶ್ರಮ ಸಾಕಾರವಾಗಿದ್ದು, ಇದರಿಂದ ಸಿಂಗಳೀಕಗಳ ಉಳಿವಿಗೆ ನೆರವಾಗುತ್ತಿರುವುದು ಸ್ಥಳೀಯರಲ್ಲಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಲ್ಲಿ ಸಂತಸ ತಂದಿದೆ. ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ನಾಗರಾಜ ಮತ್ತಿಗಾರ, ಉತ್ತರ ಕನ್ನಡ ಜಿಲ್ಲೆ ವಿಶಿಷ್ಟ ಸಂಪತ್ತು ವನ್ಯಜೀವಿಗಳನ್ನು ಹೊಂದಿದ ನಾಡು. ಜಿಲ್ಲೆಯ ಸಿದ್ದಾಪುರ ಮತ್ತು ಹೊನ್ನಾವರ ಭಾಗದಲ್ಲಿ ವಿಶೇಷ ತಳಿಯ ಕಾಡು ಪ್ರಾಣಿಗಳಿವೆ. ಅಪರೂಪದಲ್ಲಿ ಅಪರೂಪದ ಪ್ರಾಣಿ ಸಿಂಗಳೀಕ ತಳಿ ಇದ್ದು, ಅವುಗಳ ಸಂರಕ್ಷಣೆ ಹಾಗೂ ಸಂಚಾರಕ್ಕಾಗಿ ಅರಣ್ಯ ಇಲಾಖೆಯಿಂದ ಕೃತಕ ಮೇಲ್ಛಾವಣಿ ನಿರ್ಮಿಸಲಾಗಿದೆ. ಸಿಂಗಳೀಕಗಳ ಉಳಿವಿಗೆ ಇದು ಸಹಕಾರಿಯಾಗಿದೆ. ಈ ಕಾರ್ಯ ಪ್ರಶಂಸನೀಯ ಎಂದು ಸಂತಸ ವ್ಯಕ್ತಪಡಿಸಿದರು.
ಹೇಳಿದಂತೆ ಕತ್ಲೆ ಕಾನು ಹೇಳೋದು ಬಹಳ ವಿಶಿಷ್ಟವಾದ ಕಾಡು. ಇಲ್ಲಿ ರಾಮ ರಾಮಪತ್ರೆ ಜಡ್ಡಿ ಅಂತ ವಿಶಿಷ್ಟವಾದ ಒಂದಿದೆ, ಕಾಳಿಂಗ ಸರ್ಪಗಳಿವೆ. ಇದರೊಟ್ಟಿಗೆ ಈ ಸಿಂಗಳೀಕ ಒಂದು ಅಪರೂಪದಲ್ಲಿ ಅಪರೂಪವದ್ದು. ಇದರಿಂದ ಈ ರೀತಿಯ ವ್ಯವಸ್ಥೆಯನ್ನು ಅರಣ್ಯ ಇಲಾಖೆಯವರು ಮಾಡಿದ್ ಮಾಡಿರುವುದರಿಂದ ಅವುಗಳ ಸಂತಾನ ವೃದ್ಧಿ ಆಗ್ತಾ ಇದೆ ಮತ್ತು ಹೆಚ್ಚಿಗೆ ಸಿಂಗಳ ಸಿಂಗಳೀಕಗಳು ಅಭಿವೃದ್ಧಿಯಾಗಿ ಅವುಗಳ ಪ್ರಭೇದ ಬೆಳೀತವೆ ಹೇಳಿ ನಿರೀಕ್ಷೆ ಇದೆ. ಇದ್ರ ಬಗ್ಗೆ ಬಹಳಷ್ಟು ವರದಿಗಳು ಹೇಳಿವೆ.
ಅರಣ್ಯ ಪಾಲಕ ವೆಂಕಟೇಶ್ ಎಂ ಪೇಟಿಮಠ, ಸಿಂಗಳೀಕಗಳು ಒಂದು ಪ್ರದೇಶಕ್ಕೆ ಸೀಮಿತವಾದ ಪ್ರಾಣಿಗಳು. ಕ್ಯಾನೋಪಿ ಬ್ರಿಡ್ಜ್ ವ್ಯವಸ್ಥೆಯಿಂದ ಸಿಂಗಳೀಕಗಳ ಸಾವಿನ ಸಂಖ್ಯೆ ಕಡಿಮೆಯಾಗಿದೆ ಎಂದರು.
ಸಿಂಗಳಿಕಗಳು ಕೂಡ ತುಂಬಾ ಈಸಿಯಾಗಿ ಮೊಮೆಂಟ್ ಆಗ್ತವೆ. ಅವಾಗ ಅದಕ್ಕೂ ಯಾವುದೇ ವೆಹಿಕಲ್ ಅಡ್ಡಾಡ್ತಾರೆ ಅನ್ನೋ ಥ್ರೆಟ್ ಕೂಡ ಇಲ್ಲದೆ ಇರೋ ಥರ ಫೀಲ್ ಆಗ್ತದೆ. ಆಮೇಲೆ ಕೆಲವೊಮ್ಮೆ ಕೆಳಗಡೆಗೆ ಕರೆಂಟ್ ವೈರ್ ಇರ್ತದೆ, ಅದ್ರ ಮೇಲ್ಗಡೆ ನಾವು ಅದನ್ನ ಕೆನಪಿ ಬ್ರಿಡ್ಜ್ ಅನ್ನು ಮಾಡ್ತೀವಿ. ಅಂದ್ರೆ ಅದಕ್ಕೆ ವೈರನ್ನ ಟಚ್ ಮಾಡಬಾರ್ದು ಅಂತ ಒಂದು ಉದ್ದೇಶ ಇಟ್ಕೊಂಡು. ಸೊ ಈ ತರ ನಾವು ಮಾಡಿದ್ದು ತುಂಬಾ ಸಕ್ಸಸ್ ಆಗಿದೆ. ಅದಾದ್ಮೇಲೆ ನಾವು ಕ್ಯಾಮ್ರಾಗಳನ್ನ ಕಟ್ಟಿ ನೋಡಿದ್ವಿ. ಕ್ಯಾಮ್ರಾದಲ್ಲಿ ವಿಡಿಯೋ ಕೂಡ ಸಿಕ್ಕಿದೆ. ಆ, ಏನು ಸಿಂಗಳೀಕಗಳು ಆ ಕೆನೋಪಿ ಬ್ರಿಡ್ಜ್ ಅನ್ನ ಯೂಸ್ ಮಾಡ್ಕೊಂಡು ರಸ್ತೆ ಕ್ರಾಸ್ ಮಾಡ್ತಾ ಇರೋದು. ಇದೆಲ್ಲ ನೋಡಿದ್ರೆ ನಮ್ಗೆ ನಾವು ಮಾಡಿದ ಕೆಲಸ ಸಕ್ಸಸ್ ಆಗಿದೆ ಅಂತ ಹೇಳಿ ತುಂಬಾ ತುಂಬಾನೇ ಖುಷಿ ಆಯ್ತು.
ಗಸ್ತು ಅರಣ್ಯಪಾಲಕ ನೀಲಗಿರಿ ಶಿವಬಸವಣ್ಣನವರ್ ಹಿರಿಯ ಅರಣ್ಯ ಅಧಿಕಾರಿಗಳ ಆದೇಶದ ಮೇರೆಗೆ ಕೆನೋಪಿ ವಾಕ್ ಅನ್ನು ನಿರ್ಮಿಸಿದ್ದು ಸಿಂಗಳೀಕಗಳಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ನಮ್ಮ ಹಿರಿಯ ಅಧಿಕಾರಿಗಳು ಅದು ರೋಡ್ ಕಿಲ್ಲನ್ನು ತಡೆಗಟ್ಟಬೇಕು, ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದು ಮರದಿಂದ ಮರಕ್ಕೆ ಕೆನೋಪಿ ಬ್ರಿಡ್ಜ್ ಅನ್ನೋದನ್ನ ಒಂದು ಕಾನ್ಸೆಪ್ಟ್ ತಂದು ಅದನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ. ಇದರಿಂದ ಸಿಂಗಳಿಕ ಅನ್ನೋಂಥ ಒಂದು ಅಳಿವಿನಂಚಿನಲ್ಲಿರುವ ಪ್ರಾಣಿ ಈಗ ಹೆಚ್ಚಿನ ಕಾಲ ಸರ್ವೈವ್ ಆಗ್ತಾಯಿದೆ ಮತ್ತು ಸಾಯುವಂಥದ್ದು, ರೋಡ್ ಕಿಲ್ ಆಗುವಂಥದ್ದು ಕಡಿಮೆ ಆಗ್ತಾಯಿದೆ. ಇದನ್ನು ಇನ್ನೂ ಹೆಚ್ಚಿನ ಪ್ರದೇಶದಲ್ಲಿ ನಾವು ಅಳವಡಿಸಬೇಕು ಅಂತ ಯೋಜನೆ ಮಾಡ್ಕೊಂಡಿದ್ದೇವೆ.
ಒಟ್ಟಾರೆಯಾಗಿ ಅಳಿವಿನಂಚಿಗೆ ತಲುಪಿದ್ದ ಸಿಂಗಳೀಕಗಳನ್ನು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಕೈಗೊಂಡಿರುವ ಕಾರ್ಯಕ್ಕೆ ಪ್ರಾಣಿಪ್ರಿಯರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.